ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ನಿಮ್ಮ ಕಾವ್ಯ ವಿಜಯ್. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ, ಅದ್ರ ಜೊತೆಗೆ ಒಂದು ರೆಸಿಪಿನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀರಾ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you.
Actually ನಾನು ಬೆಳಗ್ಗೆನೇ ಈ ಒಂದು ರೆಸಿಪಿನ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಹೇಗಿದ್ರು ಮಕ್ಕಳಿಗೆ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಮಾಡ್ತೀನಲ್ಲ, ಸೊ ಆವಾಗಲೇ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಆವಾಗ ಫೋನ್ ಬ್ಯಾಟ್ರಿ ಲೋ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬೇರೆ ಫೋನ್ನ ಯೂಸ್ ಮಾಡಿ ವಿಡಿಯೋನ ಮಾಡಿಕೊಂಡೆ. ಸ್ವಲ್ಪ ಕ್ಲಾರಿಟಿ ಅಷ್ಟು ಬಂದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯೂಶ್ವಲಿ ನಾನು ಮೆಂತ್ಯ ಸೊಪ್ಪಲ್ಲಿ ಪರೋಟಾನ ಮಾಡ್ತಾ ಇರ್ತೀನಿ. ಮೆಂತ್ಯ ಸೊಪ್ಪನ್ನ ಸ್ವಲ್ಪ ರುಬ್ಬಿಸ್ಬಿಟ್ಟು ಮಾಡ್ತಾ ಇರ್ತೀನಿ. ಆ ರೆಸಿಪಿನೂ ಕೂಡ ನಾನು ಹಾಕಿದ್ದೀನಿ ಮೊದಲೇ. ಪಾಲಕ್ನಲ್ಲಿ ಪೂರಿ ರೀತಿ ಮಾಡ್ಕೊತಿದ್ವಿ, ಪಾಲಕ್ ಪನ್ನೀರ್ ಈ ಥರದ್ದೆಲ್ಲ ಮಾಡ್ಕೊತಿದ್ವಿ. ಇವಾಗ ಒಂದೆರಡು ಸಲ ನಾನು ಮನೆಯಲ್ಲಿ ಎಲ್ಲ ಸೊಪ್ಪುಗಳನ್ನು ಮಿಕ್ಸ್ ಮಾಡಿ ಒಂದು ಸಲ ಪರೋಟಾನ ಮಾಡಿದೆ. ಅದು ತುಂಬಾ ಇಷ್ಟ ಆಯಿತು ಅಪ್ಪುಗೆ. ರುಬ್ಬಿಸಿ ಮಾಡಬೇಡ ಮಮ್ಮಿ, ಇದೇ ರೀತಿ ಕಟ್ ಮಾಡಿ ಮಾಡು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ನಾನು ಪಾಲಕ್ನ ತಗೊಂಡು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಯಾವ್ಯಾವೆಲ್ಲ ಸೊಪ್ಪನ್ನ ತಿನ್ಬೋದು ಎಲ್ಲದನ್ನೂ ಕೂಡ ಹಾಕ್ಕೊಂಡು ಈ ರೀತಿ ಪರೋಟಾನ ಮಾಡ್ಕೋಬೋದು. ನಾನಿವಾಗ ಪಾಲಕ್ನ ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ಮೆಂತ್ಯ ಸೊಪ್ಪನ್ನು ಕೂಡ ಅದೇ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಒಂದು ಬೌಲ್ಗೆ ಹಾಕ್ಕೊತೀನಿ. ನಮ್ಮನೆಯಲ್ಲಿ ಮೆಂತ್ಯ ಪಲಾವ್ ಇದೆಲ್ಲ ಮಾಡಿದ್ರೆ ತಿನ್ನಲ್ಲ, ಅಪ್ಪುಗೆ ರೈಸ್ ಎಲ್ಲ ಇಷ್ಟ ಆಗೋದಿಲ್ಲ, ಮೆಂತ್ಯ ಪಲಾವ್ ಎಲ್ಲ ಮಾಡಬೇಡ ಅಂತ ಬೈತಾನೆ. ಬಟ್ ಈ ರೀತಿ ಸೊಪ್ಪುಗಳನ್ನೆಲ್ಲ ಹಾಕಿ ಪರೋಟ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾನೆ. ನಾನಿಲ್ಲಿ ಪುದೀನ ಸೊಪ್ಪನ್ನ ತೊಗೊಂಡು ಅದನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನಾನಿವಾಗ ಇಲ್ಲಿ ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಈಗ ನಾವು ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಅಂತ ಹಾಕ್ತೀವಿ. ಮಕ್ಕಳು ಅಂತ ಅಲ್ಲ, ನಾವು ಕೂಡ ತಿನ್ನೋದಿಲ್ಲ, ತೆಗ್ದ್ಬಿಟ್ಟೇನೆ ತಿನ್ನೋದು ನಾವು. ಸೊ ಕರ್ಬೇವಿನ ಸೊಪ್ಪನ್ನು ಕೂಡ ಈ ರೀತಿ ಕಟ್ ಮಾಡಿ ಹಾಕಿದರೆ ಅದು ಕೂಡ ಟೇಸ್ಟ್ ಸಿಗುತ್ತೆ ಚೆನ್ನಾಗಿ ಪರೋಟಾದಲ್ಲಿ. ಅದಾದಮೇಲೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಹಾಗೆ ಒಂದು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಎಲ್ಲದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಚಪಾತಿ ಹಿಟ್ಟನ್ನು ಹಾಕೋತಾ ಇದ್ದೀನಿ, ಅಂದರೆ ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ನಾದ್ಕೊಳ್ಳೋದಕ್ಕೆ ಅಂದ್ಬಿಟ್ಟು. ನಾವು ಎಷ್ಟು ಬೇಕೋ ನೋಡಿಕೊಂಡು ಕ್ವಾಂಟಿಟಿ ಹಾಕೋಬೋದು. ಆಮೇಲೆ ನಾನಿಲ್ಲಿ ಪಾಲಕ್ ಸೊಪ್ಪು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕೋತಾ ಇದ್ದೀನಿ. ಆಮೇಲೆ ಮೆಂತ್ಯ ಸೊಪ್ಪನ್ನು ಕೂಡ ನಾನು ಹಾಕ್ಕೊತಾ ಇದ್ದೀನಿ ಚಪಾತಿ ಹಿಟ್ಟು ಜೊತೆಗೇನೆ. ಅದಾದಮೇಲೆ ನಾನಿಲ್ಲಿ ಪುದೀನ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಏನು ಕರ್ಬೇವಿನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಚಿಲ್ಲಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಚಿಕ್ಕ ಚಿಕ್ಕದಾಗಿ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ.
1 ಟೇಬಲ್ ಸ್ಪೂನಷ್ಟು ಅಜ್ವೈನ ಆ್ಯಡ್ ಮಾಡಿ, ಜೀರ್ಣ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಆದಷ್ಟು ಎಲ್ಲ ಅಡುಗೆಗಳಲ್ಲಿ ಸ್ವಲ್ಪ ಅಜ್ವೈನ ಆ್ಯಡ್ ಮಾಡೋದ್ರಿಂದ ತುಂಬಾ ಒಳ್ಳೆಯದಂತ ಹೇಳ್ಬೋದು.
ಅದಾದಮೇಲೆ ನೀವು ನಾದ್ಕೋಬೇಕಾಗುತ್ತೆ ಎಲ್ಲವನ್ನೂ ಕೂಡ. ನಾನಿಲ್ಲಿ ಫುಡ್ ಪ್ರೊಸೆಸರ್ಗೆ ಹಾಕ್ತಾಯಿದ್ದೀನಿ. ಸೊ ಬನ್ನಿ ಇವಾಗ ನಾದ್ಕೊಳ್ಳೋಣ. ಆಮೇಲೆ ನೀವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಬೇಕಾಗಿದೆ. ನಾನು ಫಸ್ಟೇ ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ನಾನು ಫಸ್ಟು ಮರ್ತೋಗ್ಬಿಟ್ಟೆ. ಸೊ ಆಮೇಲೆ ಸ್ವಲ್ಪ ನಾದ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡೆ. ನೀವು ಕೂಡ ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನೀವು ಎಷ್ಟು ಚಪಾತಿ ಹಿಟ್ಟನ್ನು ತಗೋತೀರಾ ಮತ್ತು ಸೊಪ್ಪನ್ನು ತಗೋತೀರಾ ಅದ್ರ ಮೇಲೆ ನೀವು ಹಾಕೋಬೇಕಾಗುತ್ತೆ ಉಪ್ಪನ್ನು. ಅದೆಲ್ಲ ಆದಮೇಲೆ ಸ್ವಲ್ಪ ನೀರು ನೋಡಿಕೊಂಡು ನಾನು ಆ್ಯಡ್ ಮಾಡ್ಕೊತಾ ಇದ್ದೆ ಚಪಾತಿ ಹಿಟ್ಟು ನಾದೋದಕ್ಕೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ನಾದಿದೆ ಅಂತ. ಅದೆಲ್ಲ ಆದಾದಮೇಲೆ ನಾನಿಲ್ಲಿ ಚಪಾತಿನ ನಾವು ಯಾವ ರೀತಿ ಮಾಡ್ಕೊತೀವಿ ಅದೇ ರೀತಿಯೇ ಪರೋಟನ ಮಾಡ್ಕೊಳ್ಳೋದು. ಅಂದರೆ ಇದು ನಾರ್ತ್ ಸೈಡೆಲ್ಲ ಇದಕ್ಕೆ ಪರೋಟ ಅಂತ ಹೇಳ್ತಾರೆ, ಆಯಿಲ್ ಹಾಕಿ ಮಾಡೋದೆಲ್ಲ ಪರೋಟ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಇಲ್ಲಿ ಪರೋಟ ಅಂತ ಹೇಳ್ತಾ ಇದ್ದೀನಿ. ಚಪಾತಿನ ಯಾವ ರೀತಿ ಮಾಡ್ಕೊತೀವಿ ನಾವು ಗೋಧಿ ಚಪಾತಿನ ಅದೇ ರೀತಿಯೇ ಹೊತ್ಕೊಂಡು ಮಾಡ್ಕೊಳ್ಳೋದು. ನಾರ್ಮಲ್ ನಾವೇನು ಉಂಡೆ ತಗೋತೀವಿ ಅದೇ ಸೈಜಲ್ಲೇ ಹೊತ್ಕೊಂಡು ಮಾಡ್ಕೊಳ್ಳೋದು. ಆಮೇಲೆ ನಾನು ತವನ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ ಗ್ಯಾಸ್ ಮೇಲೆ. ಸೊ ತವನೂ ಕೂಡ ಕಾದಿತ್ತು. ಚಪಾತಿನ ಬೇಯಿಸೋ ರೀತಿಯೇ ನಾನು ಇಲ್ಲಿ ಬೇಯಿಸ್ಕೊತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಚಪಾತಿಗೆ ಯಾವ ರೀತಿ ಆಯಿಲ್ನ ಹಾಕ್ತೀವೋ ಅದೇ ರೀತಿನ ಹಾಕ್ಕೊಂಡು ಬೇಯಿಸ್ಕೊಳ್ಳಿ ಅಷ್ಟೇ ತವಾ ಮೇಲೆ. ನಮ್ಮನೇಲಂತೂ ಸೊಪ್ಪೆಲ್ಲ ಒಗ್ಗರಣೆ ಮಾಡಿದ್ರೆ ಮಕ್ಳುಗಳು ಇಷ್ಟನೇ ಪಡಲ್ಲ. ಬಟ್ ಈ ರೀತಿ ಪರೋಟ ಎಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬಾ ಈಸಿ ರೆಸಿಪಿ. ಬೆಳಗ್ಗೆ ಟೈಮು ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಇದೊಂದು ದಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸೊಪ್ಪಿನ ಪರೋಟ ಜೊತೆಗೆ ಬೆಳ್ಳುಳ್ಳಿ ಚಟ್ನಿನ ಮಾಡ್ಕೊಂಡಿದ್ದೆ ಖಾರವಾಗಿ, ತುಂಬಾ ಸಖತ್ತಾಗಿತ್ತು ಕಾಂಬಿನೇಷನ್ ಅಂತ ಹೇಳ್ಬೋದು. ನಿಮಗೇನಾದರೂ ಬೆಳ್ಳುಳ್ಳಿ ಚಟ್ನಿ ರೆಸಿಪಿ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸುಮ್ಮನೆ TV ನೋಡ್ಕೊಂಡು ಹಾಗೆ ಕುತ್ಕೊಂಡಿದ್ದೆ. ಆಮೇಲೆ ನರ್ಸರಿಗೆ ಹೋಗಿ ಬರೋಣ, ಇನ್ನೊಂದಷ್ಟು ಗಿಡ ತೊಗೊಂಬರೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ನಮ್ಮ ನೇಬರೇ ಒಬ್ಬರು ಆಂಟಿ ಇದ್ದಾರೆ, ಅವ್ರಿಗೆ ಕಾಲ್ ಮಾಡಿದೆ.
ಆಂಟಿನೂ ಸರಿ ನಡಿ ಹೋಗಿ ಬರೋಣ ಅಂತ ಅಂದರು. ನಮ್ಮ ಅಪಾರ್ಟ್ಮೆಂಟಲ್ಲಿ ಸ್ವಲ್ಪ ಕನ್ನಡದವರು ತುಂಬಾ ಕಮ್ಮಿ ಅಂತ ಹೇಳ್ಬೋದು.
ಸೊ ನಾನು ಆಂಟಿನೂ ತುಂಬಾ ಕ್ಲೋಸ್ ಆಗಿಬಿಟ್ಟಿದ್ದೀವಿ, ಕನ್ನಡ ಕನ್ನಡ ಅಲ್ವಾ. ಸೊ ಹಾಗಾಗಿ ದುವಿ ಅಪ್ಪು ಇಬ್ಬರೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಾವೆಲ್ಲಾದರೂ ಕೆಲಸ ಇದೆ ಅಲ್ಲಿ ಇಲ್ಲಿ ಅಂತ ನಾನು ವಿಜಯ್ ಹೋದರೆ ಅವ್ರ ಮನೇಲೇ ಇಡ್ಸ್ಕೊತಾರೆ. ಅವರಿಬ್ಬರೂ ಕೂಡ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಆಮೇಲೆ ಆಂಟಿ ಇಲ್ಲಿ ಗಿಡಗಳನ್ನೆಲ್ಲ ನೋಡ್ತಾಯಿದ್ರು. ನಾನು ಆ್ಯಕ್ಚುಲಿ ನರ್ಸರಿದು ವಿಡಿಯೋ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಲಾಸ್ಟ್ ಒಂದು ಬ್ಲಾಗಲ್ಲೂ ಕೂಡ ನಾನು ಹಾಕಿದ್ದೆ. ಸೊ ಹಾಗಾಗಿ ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಅದೇ ಟೈಮಲ್ಲಿ ನಾವು ಗಿಡಗಳು ತೊಗೊಳ್ಳೋ ಟೈಮಲ್ಲಿ ಮಳೆ ಬರ್ತಾಯಿತ್ತು. ಮಳೆ ಬರಬೇಕಾದ್ರೆ ಪಾಪ ಅಲ್ಲಿ ಕೆಲಸ ಮಾಡ್ತಾರಲ್ಲ ಹುಡುಗರು, ಅವರು ನರ್ಸರಿ ಪಕ್ಕದಲ್ಲೇ ಉಳ್ಕೊಂಡಿರೋದು ಅಂತ ಅನ್ಸುತ್ತೆ. ನೀವು ಮಳೆ ಬರ್ತಾ ಇದೆಯಾ, ಅಲ್ಲಿ ನಮ್ಮ ಮನೆ ಇದೆ ಅಲ್ಲೇ,
ಮಳೇಲಿ ನೆನೀತೀರಾ, ಅಲ್ಲೇ ನಿಂತ್ಕೊಳ್ಳಿ, ಮಳೆ ನಿಂತ ಮೇಲೆ ಹೋಗಿರಂತೆ ಅಂತ ಹೇಳಿದರು.
ಅವಾಗ ಅವ್ರು ಇರೋದನ್ನ ನೋಡ್ಬಿಟ್ಟು ನಮಗಂತೂ ತುಂಬಾ ಬೇಜಾರಾಯಿತು. ನನಗೆ ಆ ಆಂಟಿಗೆ ಇಬ್ರಿಗೂ ಕೂಡ. ಎಷ್ಟು ಮಳೆ ಬಂದರೆ ಒಳಗೆ ಬರುತ್ತೆ, ಮತ್ತು ಕೆಳಗಡೆ ಹಾಸ್ಕೊಂಡು ಮಲ್ಕೊಂಡಿದ್ರು. ಅದೆಲ್ಲ ನೋಡಿ ನಮಗಂತೂ ಬಿಡ್ತು, ತುಂಬಾ ಬೇಜಾರಾಯಿತು. ದೇವ್ರು ನಮಗೆಲ್ಲ ಕೊಟ್ಟೇನೆ ನಾವು ಇಷ್ಟೆಲ್ಲ ಹೇಳ್ತೀವಿ ಏನಿಲ್ಲ ನಮಗೆ ಏನಿಲ್ಲ ಅಂತ. ಬಟ್ ಅವರು ಎಷ್ಟು ಕಷ್ಟಪಡ್ಕೊಂಡು ಮಳೆ ಗಾಳಿ ಅಂದನೆ ಚಳಿ ಅಂದನೆ ಅದು ಹೆಂಗಿರ್ತಾರೆ ಮನೆಯಲ್ಲಿ ಅಂತ ನಾವು ತುಂಬಾ ಯೋಚನೆ ಮಾಡ್ಕೊಂಬಂದ್ವಿ. ಏಕನು ಆಂಟಿ ನಾನು ಇಬ್ಬರು ಕೂಡ ಸ್ಕೂಟಿಲಿ ಅದನ್ನೇ ಮಾತಾಡ್ಕೊಂಬರ್ತಾಯಿದ್ವಿ. ಹೆಂಗಂಟೆ ಇರ್ತಾರೆ ಅವರು, ನಮಗಿದೆಲ್ಲ ದೇವ್ರು ಕೊಟ್ಟೇನೆ ನಾವು ಏನಿಲ್ಲ ಏನಿಲ್ಲ ಅಂತ ಇರ್ತೀವಿ, ಪಾಪ ಅಲ್ವಾ ಪಾಪ ಅಲ್ವಾ ಅಂತ ಅಂದ್ಕೊಂಡು ಮಾತಾಡ್ಕೊಂಡೇ ಬಂದ್ವಿ.
ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಸೊ ಹಾಗಾಗಿ ಶೇರ್ ಮಾಡಿಕೊಂಡೆ.
ಅಲ್ಲಿಂದ ಬರೋಷ್ಟರಲ್ಲಿ ನನ್ನ ತಮ್ಮನೂ ಕೂಡ ಬಂದಿದ್ದ. ಆಮೇಲೆ ವಿಜಯ್ ಫ್ರೆಂಚ್ ಫ್ರೈಸ್ ಮಾಡಿದರು. ಸೊ ದುವಿಗೆ ತಿನ್ಕೊಂಡು ಕುತ್ಕೊಂಡಿದ್ದ. ಆಮೇಲೆ ನಾನು ಇಲ್ಲಿ ಗಿಡಗಳನ್ನೆಲ್ಲ ಇಡ್ತಾಯಿದ್ದೆ. ನಾನು ಮೊದಲು ಇಟ್ಟಿರೋ ಗಿಡಗಳು ಆನ್ಲೈನಲ್ಲಿ ನಾನು ಬುಕ್ ಮಾಡಿದ್ದೆ. ಅದೇನೋ ಗೊತ್ತಿಲ್ಲ, ಆನ್ಲೈನಲ್ಲಿ ಬುಕ್ ಮಾಡಿದಾಗ ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಒಂದೊಂದೇ ಎಲೆ ಬಿಟ್ಟಿತ್ತು, ಒಂದೊಂದು ಎಲೆ ಒಣಗೋಗ್ತಾ ಇತ್ತು. ಸೊ ಅದನ್ನು ಚೇಂಜ್ ಮಾಡೋಣ ಅಂದ್ಬಿಟ್ಟು ಬೇರೆ ಬೇರೆ ಗಿಡಗಳನ್ನ ನಾನು ನರ್ಸರಿಗೆ ಹೋಗಿ ತಂದಿದ್ದು. ಅದು ನೋಡಿ ಚೆನ್ನಾಗಿರಲಿಲ್ಲ, ಸೊ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಚೆನ್ನಾಗಿರಲ್ಲ ಅಂದ್ಬಿಟ್ಟು ಚೆನ್ನಾಗಿರೋಂಥ ಗಿಡಗಳನ್ನ ಎರಡು ತೊಗೊಂಬಂದು TV ಮುಂದೆ ಇಟ್ಟಿದ್ದೆ.
ಇನ್ನು ಒಂದು ಪಾಟು ಮತ್ತು ಪ್ಲಾಂಟು ಎರಡು ಕೂಡ ತೊಗೊಂಬಂದೆ, ಅವ್ರ ಹತ್ರನೇ ಹಾಕಿಸ್ಕೊಂಬಂದೆ. ಅವರೇ ನೀಟಾಗಿ ಹಾಕ್ಕೊಡ್ತಾರಲ್ಲ, ಸೊ ಹಾಗಾಗಿ ಹಾಕಿಸ್ಕೊಂಬಂದೆ. ಇಲ್ಲಿ ನೀವು ಟಿವಿನಲ್ಲಿ ನೋಡಿಬಿಟ್ಟು ಪ್ರಮೋಷನ್ ಮಾಡ್ತಾಯಿದ್ದೀನಿ ಅಂತ ಅನ್ಕೊಳಕ್ ಹೋಗ್ಬೇಡಿ, ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ವಿಜಯ್ಗೆ ಇವ್ರದ್ದೆಲ್ಲ ಕಾಮಿಡಿ ಇಷ್ಟ ಆಗೋದೆ ಅಂತ ನಾನು ಲಾಸ್ಟ್ ಬ್ಲಾಗಲ್ಲೇ ಹೇಳಿದ್ನಲ್ಲ, ಸೊ ಅದು ಕಾಮಿಡೀಸ್ ಬರಬೇಕಾದ್ರೆ ಇದು ಪ್ರಮೋಷನ್ದವ್ರದ್ದು ವೀಡಿಯೋಸ್ ಬಂತು, ಆದಿವಾಸಿ ಅವ್ರದ್ದು ಹೇರ್ ಆಯಿಲ್ದು. ಸೊ ಅದನ್ನು ಹಾಕೊಂಡು ನೋಡ್ತಾ ಇದ್ರು ಅಷ್ಟೇ. ಅದು ಬಿಟ್ಟರೆ ನಾನು ಯಾವುದೇ ರೀತಿ ಪ್ರಮೋಷನ್ನ ಕೊಡ್ತಾ ಇಲ್ಲ.
ಏನಮ್ಮ ಅದು?
ಇಲ್ಲಿ ದುವಿ ಡ್ರಾಯಿಂಗ್ನ ಮಾಡ್ತಾ ಇದ್ದ, ನೀವು ಇಲ್ಲಿ ನೋಡ್ತಾ ಇರ್ಬೋದು.
ದುವಿ, ಏನು ಬರೀತಿದ್ಯವ?
ಆವು.
ಹಾವದು ಹಾವು ಹಂಗಿರುತ್ತಾ? ಅದೇನು ಇದೇನಿದು?
ಈತೆ.
ಹಾಂ.
ಪೋಟಿಲ್ಲ. ಪೋಟಿಲ್ಲ.
ಪಾಟ್ ಅಲ್ಲ, ಮತ್ತಿನ್ನೇನು?
ಇಲ್.
ಹಾಂ.
ಕ್ಯಾ.
ಹ್ಞೂ.
ಇತ್ತು.
ಹ್ಞೂ.
ಈತೆ ಈತೆ.
ಅದೇ ಆಯ್ತಾ? ಓ, ಕಣ್ಣೆಲ್ಲ ಬಿಡಿಸ್ತಾವನೆ. ಅಯ್ಯೋ ಅಯ್ಯೋ. ಹಾಂ, ಬಿಡ್ಸು, ಏನೇನು ನೋಡ್ತೀನಿ.
ಬಸ್.
ಹ್ಞೂ.
ಅಂತ.
ಹ್ಞೂ, ಏನೋ ಡ್ರಾಯಿಂಗ್ ಬಿಡಿಸ್ತಾವನೆ. ಅನಿಮಲ ಇದು? ಯಾವ ಅನಿಮಲ್ ಇದು?
ನ ಆಚು ಮಮ್ಮ.
ಹ್ಞೂ ಹ್ಞೂ.
ಐತೆ.
ಹ್ಞೂ.
ಅಪ್ಪು ಮತ್ತು ಅಪ್ಪು ಫ್ರೆಂಡು ರೂಮಲ್ಲಿ ಕಿತ್ತಾಡ್ತಾಯಿದ್ರು ಗೇಮ್ ಆಡಬೇಕಾದ್ರೆ. ಅದು ಹೆಂಗೆ ಗಲಾಟೆ ಮಾಡ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಆಮೇಲೆ ಎಲ್ಲರೂ ಬಂದರು. ಆಮೇಲೆ ನಾವು ಮಟನ್ ಬಿರಿಯಾನಿನ ಮಾಡ್ಕೊಂಡಿದ್ವಿ. ಮಟನ್ ಬಿರಿಯಾನಿ ಹಾಗೆ ಮೊಸರು ಗೊಜ್ಜು. ಸೊ ಅದನ್ನು ಮಾಡಿಕೊಂಡು ಎಲ್ರಿಗೂ ಇಲ್ಲಿ ಊಟನ ಹಾಕ್ತಾಯಿದ್ರು ವಿಜಯ್. ಅದಾದಮೇಲೆ ಎಲ್ಲರೂ ಊಟನ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಆದಮೇಲೆ ವಿಜಯ್ ಆನ್ಲೈನಲ್ಲಿ ಐಸ್ ಕ್ರೀಮ್ಸ್ನ ಬುಕ್ ಮಾಡಿದರು. ಆ್ಯಕ್ಚುಲಿ ನಾನು ಊಟ ಎಲ್ಲ ಮಾಡಿ ನಾನು ವಾಕ್ ಮಾಡೋದಕ್ಕೆ ಅಂತ ಹೋಗ್ಬಿಟ್ಟೆ. ಆಂಟಿ ಬರ್ತಾರೆ ಡೈಲಿ ವಾಕ್ ಮಾಡೋದಕ್ಕೆ, ಸೊ ಹೋದೆ. ಆಮೇಲೆ ಅಲ್ಲಿಂದ ಬರೋಷ್ಟರಲ್ಲಿ ಐಸ್ ಕ್ರೀಮ್ಸ್ ಎಲ್ಲ ಆರ್ಡ್ರ್ ಮಾಡಿದರು. ಮೊದಲು ಕಾರ್ನೋಟೋ ಐಸ್ ಕ್ರೀಮ್ನ ಕೊಟ್ಟರು. ನಾನು ಅಷ್ಟೇ ಏನೋ ಮಾಡಿರೋದು ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಎರಡು ಬಾಕ್ಸ್ ಎಲ್ಲ ಆರ್ಡ್ರ್ ಮಾಡಿಬಿಟ್ಟಿದ್ರು. ಸೊ ಒಂದು ವೀಕ್ ಬಾಕ್ಸ್ ಎಲ್ಲ ಇಟ್ಕೊಂಡು ಕೂತ್ಬಿಟ್ಟಿದ್ದ. ಒಂದು ಬಾಕ್ಸ್ ಎತ್ತಿಟ್ಬಿಟ್ಟಿದ್ದ. ಒಂದು ಎರಡು ಬಾಕ್ಸು ಏನಾದರೂ ನೋಡಿದ್ರೆ ಎರಡೂ ಅಲ್ಲೇ ಕುತ್ಕೊಂಡು ಖಾಲಿ ಮಾಡಾಕ್ಬಿಡ್ತಾನೆ.
ಏನ್ ತಿಂತಿದ್ದಿ ಬಂಗಾರಿ?
Ice
Ice cream.
ದೊಡ್ಡ ಕಾಸಿ.
ಹಾ,
Chocolate ice cream.
Full ಬಾಯೆಲ್ಲ ಮಾಡ್ಕೊಬಿಟ್ಟಿದ್ದಾನೆ.
The smile.
ಹನುಮಂತನ ಮೂತಿ ಆದಂಗ ಆಗದ.
ಇಲ್ಲಿ.
ಅಂಗಡಿ.
ತಗೊಳ್ಳೋ, ಬೇಡ ಮತ್ತೆ ಬಿಡಿ, ನಾಳೆ ತಿನ್ಕೋತ.
ಅಯ್ಯ ನೀ.
ಆ್ಯಕ್ಚುಲಿ ನಾನು ಅವನಿಗೆ ಸುಮ್ಮನೆ ತಗೋ ಅಂತ ಹೇಳ್ತಾ ಇದ್ದೆ, ಬೇಡ ಬಿಡು ಅಂತ ಎಲ್ಲ ಹೇಳ್ತಾ ಇದ್ದೆ. ಆ್ಯಕ್ಚುಲಿ ಅವನು ಮತ್ತು ವಿಜಯ್ ಆಮೇಲೆ ತಿನ್ಬೇಕನ್ನೋದು ಪ್ಲ್ಯಾನ್ ಇತ್ತು. ಸೊ ನಾನು ಮಕ್ಕಳೆಲ್ಲ ತಿಂತಾಯಿದ್ವಿ, ಸುಮ್ಮನೆ ತಮಾಷೆ ಮಾಡ್ತಾಯಿದ್ದೆ. ಅವನು ವೀಡಿಯೋದಲ್ಲಿ ತೋರ್ಸ್ಕೊಂಡು ತಿನ್ನೋದಕ್ಕೆ ಇದೆಲ್ಲ ಬೇಕೇನೆ ನಿನಗೆ ಅಂತ ಬೈತಾ ಇದ್ದ. ಹೋಗ ಅಂದ್ಕೊಂಡು ನಾನು ತಿಂದ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮ ನಾದಿನಿ ಕಾಲ್ ಮಾಡಿದ್ಲು, ಅವಳು ಡೆಲ್ಲಿನಲ್ಲಿ ಇದ್ದಾಳಲ್ಲ, ಸೊ ಅವಳು ವೀಕೆಂಡಲ್ಲಿ ವೀಡಿಯೋ ಕಾಲ್ ಮಾಡ್ತಾಳೆ ಮಕ್ಳ ಜೊತೆ ಎಲ್ಲ ಮಾತಾಡೋದಕ್ಕೆ ಅಂದ್ಬಿಟ್ಟು. ಅದು ವೀಕ್ ನೋಡಿ ಅವನು ವೀಡಿಯೋ ಕಾಲೆಲ್ಲ ಮಾಡಿದಾಗ ಯಾರು ಕಾಲ್ ಮಾಡಿದ್ರು ಅಷ್ಟೇ, ಅಪ್ಪ ಅಮ್ಮ ಮಾಡಿದ್ರು ಅಷ್ಟೇ, ನಮ್ಮ ನಾದಿನಿ ಮಾಡಿದ್ರು ಅಷ್ಟೇ, ಅವನು ಅಂತ ನಿಲ್ಲೋದಿಲ್ಲ. ಅವ್ನು ಹಿಂದಿಂದನೇ ಮೊಬೈಲ್ನ ಇಟ್ಕೊಂಡು ಹೋಗ್ಬೇಕಾಗುತ್ತೆ ತೋರಿಸೋದಕ್ಕೆ. ಬಟ್ ಇವಾಗ ಏನಪ್ಪ ಅಂತ ಅಂದರೆ ಹೆಲ್ಮೆಟ್ ಇಟ್ಕೊಬಿಟ್ಟಿದ್ದ. ಹೆಲ್ಮೆಟ್ನ ಅವ್ರ ಅಪ್ಪಂಗೆ ಹಾಕ್ಕೊಂಡು ಒಂದೇ ಕಡೆ ಕುತ್ಕೊಂಡಿದ್ದ. ಸೊ ಹಾಗಾಗಿ ಅವರು ಹಂಗೆ ವೀಡಿಯೋ ಕಾಲ್ನಲ್ಲಿ ತೋರಿಸ್ತಾ ಇದ್ರು ಮಾತಾಡಿಕೊಂಡು, ಇಲ್ಲಾಂದರೆ ನಿಲ್ಲೋದೇ ಇಲ್ಲ ಅವನು. ಸೊ ಆಮೇಲೆ ಈ ಒಂದು ದಿನನ ನನ್ನ ತಮ್ಮ ಎಲ್ಲ ಬಂದಿದ್ರಲ್ಲ, ಸೊ ಹಾಗಾಗಿ ದಿನ ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಈ ಒಂದು ದಿನನ ನಾವು ಈ ರೀತಿ ಕಳೆದ್ವಿ ಅಂತ ಹೇಳ್ಬೋದು.
ದುವಿ, ಯಾರು ಫಸ್ಟ್ ನೋಡೋಣ?
ಆಮೇಲೆ ನೈಟು ವಿಜಯ್ ಮತ್ತು ದುವಿಕ್ ಮತ್ತೆ ಹೋಗಿದ್ರು ವಾಕಿಗೆ ಅಂದ್ಬಿಟ್ಟು. ಆವಾಗ ಫುಲ್ ರೇಸಿಂಗು ಹೆಂಗೆ ಅಂದರೆ ದುವಿಕು ಅವರಪ್ಪಂಗೆ ಪಪ್ಪ ರೇಸ್ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ರು. ವಿಜಯ್ ಸ್ಲೋ ಮಾಡ್ತಾಯಿದ್ರು, ಅವನೇ ಫಸ್ಟ್ ಹೋಗಲಿ ಅಂದ್ಬಿಟ್ಟು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಹೆಂಗೆ ಹೋಗ್ತಾ ಇದ್ದಾನೆ ಅಂತ. ಏನು ತುಂಬ ರೇಸ್ ಮಾಡಿ ಸುಸ್ತಾಗಿರೋ ಥರ ಮಧ್ಯ ಮಧ್ಯದಲ್ಲಿ ನೀರು ಬಾಟ್ಲು ತೊಗೊಂಡೋಗಿರ್ತಾನೆ ಕೆಳಗಡೆ ಆಟಾಡೋದಕ್ಕೆಲ್ಲ. ಆ ನೀರು ಬಾಟ್ಲನ್ನ ತೊಗೊಂಡು ನೀರು ಕುಡ್ಕೊಂಡು ಸ್ಟಾಪ್ ಮಾಡಿ ಹೋಗ್ತಾ ಇರ್ತಾನೆ. ತುಂಬ ಓವರ್ ಆ್ಯಕ್ಟಿಂಗ್ ಮಾಡ್ತಾನೆ ಅಂತ ಹೇಳ್ಬೋದು ದುವಿಕು. ಫೈನಲಿ ಬೈಕ್ಗಳೆಲ್ಲ ಪಾರ್ಕ್ ಮಾಡ್ತಾರಲ್ಲ, ಅಲ್ಲಿ ತೊಗೊಂಡೋಗಿ ಸೈಕಲ್ನ ಪಾರ್ಕ್ ಮಾಡ್ದ. ಈ ಒಂದು ಬ್ಲಾಗ್ ಇದಾಗಿತ್ತು. ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you, thank you all, bye.